ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel Manusnest. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ನಾನಿವತ್ತು ಮಂಡೇ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇಡೀ ದಿನ ನನ್ನ ರೊಟೀನ್ ಹೇಗಿತ್ತು ಮಂಡೇ ಅನ್ನೋದನ್ನ ನಾನಿವತ್ತು ಶೇರ್ ಮಾಡ್ತಾ ಇರುವಂಥದ್ದು. ಇವತ್ತು ನಮಗೊಂಥರ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಇವತ್ತು ನನ್ನ ಮಗನ ಬರ್ತಡೇ. ಸೊ ಹಾಗಾಗಿ ಬೆಳಗ್ಗೆನೇ ಸ್ವೀಟ್ ಮಾಡೋಣ ಅಂದ್ಕೊಂಡೆ. ಅವನಿಗೆ ಪಾಯಸ ಆ ಥರದ್ದೆಲ್ಲ ಇಷ್ಟ ಆಗಲ್ಲ. ಅವನಿಗೆ ತುಂಬ ಇಷ್ಟ ಆಗಿರೋದು ಅಂದರೆ ಸ್ವೀಟ್ ಪೊಂಗಲ್. ಸೊ ಹಾಗಾಗಿ ಸ್ವೀಟ್ ಪೊಂಗಲ್ ಜೊತೆಗೆ ಖಾರ ಪೊಂಗಲ್ ಮಾಡೋಣ ಅಂತೇಳಿ ಸ್ವೀಟ್ ಪೊಂಗಲ್, ಖಾರ ಪೊಂಗಲ್, ದೇವಸ್ಥಾನದಲ್ಲಿ ಪ್ರಸಾದ ಕೊಡೋ ಥರ ನಾನು ನನ್ನ ಮಗನ ಬರ್ತಡೇಗೆ ಸ್ವೀಟ್ ಪೊಂಗಲ್ ಮತ್ತು ಖಾರ ಪೊಂಗಲ್ ಮಾಡಿದ್ದೀನಿ. ಅವನಿಗೆ ಈ ಸ್ವೀಟೇ ಇಷ್ಟ ಆಗಿರೋದ್ರಿಂದ ಸೊ ಹಾಗಾಗಿ ಅವನಿಗೆ ಇಷ್ಟ ಆಗಿರೋವಂಥ ಸ್ವೀಟ್ ಮಾಡೋಣ ಅಂತೇಳಿ ಮಾಡ್ತಾ ಇರೋವಂಥದ್ದು. ಅವನು ಆ್ಯಕ್ಚುಲಿ ಸ್ವೀಟ್ಸ್ ಎಲ್ಲ ಜಾಸ್ತಿ ತಿನ್ನೋದೇ ಇಲ್ಲ, ಬೇರೆ ಥರ ಸ್ವೀಟ್ಸು. ಈ ಥರದ್ದಾದರೆ ಇದನ್ನಾದರೆ ಸ್ವಲ್ಪ ಇಷ್ಟಪಟ್ಟು ತಿಂತಾನೆ. ಸೊ ಹಾಗಾಗಿ ನಾನು ಇವತ್ತು ಈ ಸ್ವೀಟ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ಖಾರ ಪೊಂಗಲ್ ಕೂಡ ಮಾಡ್ತಿದ್ದೀನಿ. ಬೆಳಗ್ಗೆ ಟಿಫನ್ ಇದಾಗಿತ್ತು. ಸ್ವೀಟ್ ಪೊಂಗಲ್, ಖಾರ ಪೊಂಗಲ್ ಆಲ್ಮೋಸ್ಟ್ ರೆಡಿ ಆಯಿತು. ಇದಾಗಿದ್ದ ನಂತರ ಇದನ್ನೆಲ್ಲ ಸ್ವೀಟ್ ಪೊಂಗಲ್ನೆಲ್ಲ ಒಂದು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡಿಕೊಂಡು ಎಲ್ಲನೂ ಕೂಡ ಇವಾಗ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸ್ಟವ್ ಮತ್ತು ಸ್ಲ್ಯಾಬ್ ಎಲ್ಲ ಏನಿತ್ತು ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ರಾತ್ರಿ ನಾನು ಕ್ಲೀನ್ ಮಾಡಬೇಕಿದ್ರೆ ಸೋಪ್ ಲಿಕ್ವಿಡ್ ಹಾಕೊಂಡು ನೀಟಾಗೆಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀನಿ. ಈಗ ಬೆಳಗ್ಗೆ ಸ್ವಲ್ಪ ತಿಂಡಿ ಮಾಡಬೇಕಾದ್ರೆ ಇನ್ನೊಂದು ಸ್ವಲ್ಪ ಗಲೀಜಾಗಿರುತ್ತಲ್ಲ, ಹಾಗಾಗಿ ಅದನ್ನು ಸ್ವಲ್ಪ ವೆಟ್ ಕ್ಲಾತಿಂದ ಹಾಗೆ ಒರೆಸ್ಕೊತೀನಿ. ಹಾಗಾಗಿ ಅದು ನೀಟಾಗೇ ಇರುತ್ತೆ. ಬೆಳಗ್ಗೆ ಕ್ಲೀನ್ ಮಾಡೋದಾದರೆ, ರಾತ್ರಿ ಕ್ಲೀನ್ ಮಾಡಲ್ಲ ಅಂದರೆ ಬೆಳಗ್ಗೆ ಸ್ವಲ್ಪ ಜಾಸ್ತಿ ರಿಸ್ಕ್ ಅನಿಸುತ್ತೆ. ರಾತ್ರಿ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ತುಂಬ ನನಗೆ ಕಷ್ಟ ಆಗೋದಿಲ್ಲ. ಸ್ವಲ್ಪ ಅಡುಗೆ ಮಾಡಿ ಹಂಗೆ ಸ್ವ್ಯಾಪ್ ಮಾಡಿಕೊಂಡ್ರೆ ನೀಟಾಗಿ ಕ್ಲೀನ್ ಆಗುತ್ತೆ. ಸೊ ಹಾಗೆಯೇ ಇವಾಗ ಸ್ಲ್ಯಾಬು ಮತ್ತು ಸ್ಟವ್ ಎಲ್ಲ ಏನಿದೆ ಅದನ್ನೆಲ್ಲ ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ನಾವು ಎಷ್ಟೇ ಕ್ಲೀನ್ ಮಾಡಿದ್ರು ಏನಾದ್ರು ಸ್ವಲ್ಪ ಅಡುಗೆ ಏನಾದ್ರು ಮಾಡಿದಾಗ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಏನಾದರೂ ಫುಡ್ ಪಾರ್ಟಿಕಲ್ಸ್ ಎಲ್ಲ ಬಿದ್ದಿರುತ್ತೆ, ಅದಕ್ಕೆ ಇರುವೆಗಳು, ಜಿರಳೆ ಈ ಥರದ್ದೆಲ್ಲ ಓಡಾಡ್ತಾ ಇರುತ್ತೆ. ಸೊ ಹಾಗಾಗಿ ನಾವೇನೇ ಅಡುಗೆ ಮಾಡಿದ್ರು ಒಂದು ಸಲ ಸ್ವೈಪ್ ಮಾಡಿಕೊಂಡ್ರೆ ನೀಟಾಗೂ ಇರುತ್ತೆ, ಕ್ಲೀನಾಗೂ ಯಾವಾಗಲೂ ಅಡುಗೆ ಮನೆ ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಸೊ ಹಾಗಾಗಿ ಎಲ್ಲನೂ ಕೂಡ ನಾನಿಲ್ಲಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಅಡುಗೆ ಮನೆ ಸ್ಲ್ಯಾಬೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಅಡುಗೆ ಮನೆಗೆ ಅಂತಲೇ ಒಂದು ಚಿಕ್ಕದಾಗಿರುವಂತಹ ಒಂದು ನ್ಯಾಪ್ಕಿನ್ ಇಟ್ಕೊಂಡ್ಬಿಟ್ಟಿದ್ದೀನಿ. ಅದೊಂದೇ ನ್ಯಾಪ್ಕಿನ್ ನಾನು ಯೂಸ್ ಮಾಡೋದು. ಅದು ಒಂದು ಸಲ ಯೂಸ್ ಮಾಡೋಕ್ಕೆ ಶುರು ಮಾಡಿದ್ರೆ ಅದು ಪೂರ್ತಿ ಇನ್ನೊಂದು ಕಿತ್ತೋಗೋವರೆಗೂ ಕೂಡ ಸುಮಾರು ಒಂದು 2-3 ತಿಂಗಳವರೆಗೂ ಅದೊಂದೇ ಯೂಸ್ ಮಾಡ್ತಾಯಿರ್ತೀನಿ. ನಾನು ಬೇರೆ ಆಲ್ಟರ್ನೇಟ್ ತೊಗೊಳ್ಳೋದೇ ಇಲ್ಲ. ಯಾಕಂದರೆ ಅದನ್ನು ಅಲ್ಲಲ್ಲೇ ನಾನು ಪ್ರತಿ ನೈಟ್ ವಾಶ್ ಮಾಡಿ ವಾಶ್ ಮಾಡಿ ಸ್ಲ್ಯಾಬ್ ಮೇಲೆ ಹಾಕ್ಬಿಟ್ಟು ಹೋಗ್ತೀನಿ. ಅದನ್ನು ನೀಟಾಗಿ ಡ್ರೈ ಆಗಿರುತ್ತೆ. ಬೆಳಗ್ಗೆ ಅಷ್ಟರಲ್ಲಿ ಅದು ನನಗೆ ಮತ್ತೆ ಕ್ಲೀನಾಗಿ ಸಿಗುತ್ತೆ. ಸೊ ಹಾಗಾಗಿ ನಾನು ಒಂದೇ ನ್ಯಾಪ್ಕಿನ್ಸ್ನ ಯೂಸ್ ಮಾಡ್ತಾ ಇರ್ತೀನಿ. ನೋಡಿ, ಇವಾಗ ಈಗಾಗೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಕ್ಲೀನ್ ಮಾಡಿದ ನಂತರ ಅಷ್ಟರಲ್ಲಿ ಹಸ್ಬೆಂಡ್ ತಿಂಡಿಗೆ ಬಂದರು. ಸೊ ಹಾಗಾಗಿ ಅವ್ರಿಗೆ ಸ್ವೀಟ್ ಪೊಂಗಲ್ ಮತ್ತು ಖಾರ ಪೊಂಗಲ್ನ ಒಂದು ಪ್ಲೇಟ್ಗೆ ಸರ್ವ್ ಮಾಡಿ ಇವಾಗ ಅದನ್ನು ಅವ್ರಿಗೆ ಕೊಡ್ತಾಯಿದ್ದೀನಿ. ಅವ್ರು ತಿಂಡಿ ತಿಂದಿದ ನಂತರ ತಿಂಡಿ ಅವ್ರು ಕೊಟ್ಟು ತಿಂಡಿ ತಿನ್ನೋ ಅಷ್ಟರಲ್ಲಿ ಕಾಫಿ ಪ್ರಿಪೇರ್ ಮಾಡಬೇಕು. ಹಾಗಾಗಿ ಇವಾಗ ಕಾಫಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಕಾಫಿನ ಇವಾಗ ಪ್ಯಾಕೆಟ್ ಹಾಲನ್ನು ನಾನು ತರಿಸ್ತಾ ಇಲ್ಲ, ಊರಿಂದ ಹಾಲು ಸ್ವಲ್ಪ ಯಾರು ಹೋದಾಗ ತೊಗೊಂಬರ್ತೀವಿ. ಬಟ್ ಈಗ ಇತ್ತೀಚೆಗೆ ಯಾರು ಹೋಗ್ತಾ ಇರೋದ್ರಿಂದ ಪ್ಯಾಕೆಟ್ ಪೌಡರ್ ಇತ್ತು, ಅಂಗನವಾಡಿಲೆಲ್ಲ ಕೊಡ್ತಾರಲ್ಲ, ಅಮ್ಮ ಪಾಪುಗೂ ಕೊಡ್ತಾರೆ ಊರಲ್ಲಿ. ಸೊ ಹಾಗಾಗಿ ಊರಿಂದ ಅಮ್ಮ ಕೊಟ್ಟು ಕಳಿಸ್ತಾರೆ. ಮತ್ತು ನನ್ನ ನಾದಿನಿ ಮಗಳಿಗೆ ಡಿಲ್ವರಿ ಆಗಿದೆ, ಆ ಪಾಪುಗೂ ಕೂಡ ಅಂಗನವಾಡಿಯಿಂದ ಹಾಲು ಪೌಡರ್ ಕೊಡ್ತಾರೆ. ಅವ್ರು ಯಾರೂ ಯೂಸ್ ಮಾಡಲ್ಲ. ಸೊ ಹಾಗಾಗಿ ನನಗೆ ಕಳಿಸ್ತಾರೆ. ನಾನು ಅದರಿಂದನೇ ಮಿಲ್ಕ್ ಮಾಡಿಕೊಂಡು ನಾನು ಕಾಫಿ, ಟೀಗೆ ಮತ್ತು ಮೊಸರು ಮಾಡೋದಕ್ಕೆ ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ ಇದಂತೂ. ಇದನ್ನೇ ನಾನು ಉಪಯೋಗಿಸ್ತಾ ಇದ್ದೀನಿ ಸ್ವಲ್ಪ ದಿವಸದಿಂದ. ಕಾಫಿನೂ ಅಷ್ಟೇ, ನಮಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ಗಟ್ಟಿ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಸಕ್ಕರೆ ಹಾಕ್ಬೇಕಾದ್ರೆ ನನ್ನ ಮಗ ಬಂದು ನನಗೂ ಬೇಕು ಸಕ್ಕರೆ ಅಂತ ಹೇಳ್ದ. ಬರ್ತಡೇ ಅಲ್ವಾ, ಸೊ ಬೆಳಗ್ಗೆನೇ ಸ್ವೀಟ್ ತಿನ್ನಿರಲಿ ಅಂತ ಒಂದು ಸ್ಪೂನು ಅವ್ನ ಬಾಯಿಗೆ ಸಕ್ಕರೆ ಹಾಕಿ ಕಳಿಸ್ದೆ. ನೋಡಿ, ಈಗ ಕಾಫಿ ಹಾಲೆಲ್ಲ ಕುದಿ ಬಂದಿದ್ದ ನಂತರ ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ಕಾಫಿ ಪುಡಿನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕಾಫಿ ಕೂಡ ರೆಡಿ ಆಯಿತು. ನಮ್ಮ ಮನೇಲಿ ನಾವು ಇನ್ಸ್ಟೆಂಟ್ ಕಾಫಿನೇ ಕುಡಿಯೋದು ಯಾವಾಗಲೂ. ಇನ್ಸ್ಟೆಂಟ್ ಕಾಫಿ ಕುಡಿಬಾರ್ದು, ಸ್ವಲ್ಪ ಹೀಟ್ ಆಗುತ್ತೆ, ಬಾಡಿ ಜಾಸ್ತಿ ಹೀಟ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ನಮಗೆ ಫಿಲ್ಟರ್ ಕಾಫಿ ಅಂದರೆ, ಮನೇಲಿ ಮಾಡೋ ಫಿಲ್ಟರ್ ಕಾಫಿ ಅಂದರೆ ಅಷ್ಟೊಂದು ಇಷ್ಟ ಆಗೋಲ್ಲ. ಸೊ ಹಾಗಾಗಿ ಇನ್ನು ಒನ್ ಟೈಮ್ ಕುಡಿಯೋದು, ಅದನ್ನು ಚೆನ್ನಾಗಿ ಕುಡಿಯೋಣ ಅಂತೇಳಿ ಇನ್ಸ್ಟೆಂಟ್ ಕಾಫಿನೇ ನಾವು ಯಾವಾಗ್ಲೂ ಕುಡಿತೀವಿ. ಹಸ್ಬೆಂಡ್ಗೆ ಕಾಫಿ ಕೊಟ್ಟು ಬಂದು ನಂತರ ಅವ್ರ ಲಂಚ್ ಬಾಕ್ಸ್ ಪ್ಯಾಕ್ ಮಾಡ್ತಾಯಿದ್ದೀನಿ. ಮಾಮೂಲಿ ಆ್ಯಸ್ ಯೂಶುವಲ್ ಇವತ್ತೇನು ಮಾಡಿದ್ದೆ ಸ್ವೀಟ್ ಪೊಂಗಲ್ ಮತ್ತು ಖಾರ ಪೊಂಗಲ್, ಅದನ್ನೇ ಪ್ಯಾಕ್ ಮಾಡಿಕೊಡ್ತಾಯಿದ್ದೀನಿ. ಸ್ವೀಟ್ ಪೊಂಗಲ್ ಖಾರ ಪೊಂಗಲ್ನೆಲ್ಲನೂ ಪ್ಯಾಕ್ ಮಾಡಿದ ನಂತರ ನಾನು ಕೂಡ ಕಾಫಿ ಕುಡಿಯೋದಕ್ಕೆ ಹೋದೆ. ಈ ಲಂಚ್ ಬ್ಯಾಗ್ ಪ್ಯಾಕ್ ಮಾಡಬೇಕಾದ್ರೆಲ್ಲ ನನಗೆ ನನ್ನ ಮಗಳು ನನ್ನನ್ನು ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ನಾನು ಈ ಥರ ಲಂಚ್ ಬ್ಯಾಗ್ನ ಪ್ಯಾಕ್ ಮಾಡಬೇಕಾದ್ರೆ ನನ್ನ ಹಸ್ಬೆಂಡ್ಗೆ, ನನ್ನ ಮಕ್ಕಳಿಬ್ರಿಗೂ ಕೂಡ ಮೂರು ಮೂರು ಬ್ಯಾಗ್ ಪ್ಯಾಕ್ ಮಾಡಬೇಕಿತ್ತು. ಇವಾಗ ಮಗನಿಗೆ ರಜೆ ಇರೋದ್ರಿಂದ ಅವರೊಬ್ಬರದೇ ಬ್ಯಾಗ್ ಪ್ಯಾಕ್ ಮಾಡ್ತಾಯಿದ್ದೀನಿ. ಈ ಟೈಮಲ್ಲಂತೂ ತಪ್ಪದೇ ಅವಳು ನನ್ನ ನೆನಪಿಗೆ ಬರ್ತಿದ್ದಾಳೆ. ಕಾಫಿ ಎಲ್ಲ ಆಯಿತು, ಮನೆಯೆಲ್ಲ ಕ್ಲೀನಿಂಗ್ ಮಾಡಿದ ನಂತರ ಇವಾಗ ಪೂಜೆನೂ ಕೂಡ ಆಗಿದೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಹೊರಟಿದ್ದೀವಿ ದೇವಸ್ಥಾನಕ್ಕೆ, ಕೆಂಗಲ್ಗೆ. ಬೇಗ ಹೊರಡೋಣ ಅಂದ್ಕೊಂಡ್ವಿ, ಬಟ್ ಟೈಮೇ ಆಗೋಯ್ತು. ಇವಾಗ ನಾವು ಕೆಂಗಲ್ಗೆ ಹೊರಡ್ತಾ ಇದ್ದೀವಿ. ಮಗನಿಗೆ ರೆಡಿ ಮಾಡ್ತಾಯಿದ್ದೀನಿ. ಅವ್ನು ಏನೇ ರೆಡಿ ಆದರೂ ಕೂಡ ತಲೆ ಮಾತ್ರ ಸರಿಯಾಗಿ ಬಾಚೋದಿಲ್ಲ ಅಂಥೇಳಿ ಇವಾಗ ಅವನಿಗೆ ತಲೆ ಬಾಚಿ ರೆಡಿ ಮಾಡಿಕೊಂಡು ಹೊರಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಅವನಿಗೆ ಈ ಥರ ನಾವು ರೆಡಿ ಮಾಡೋದು ಅಂದರೆ ಅವ್ನಿಗೆ ತುಂಬ ಇಷ್ಟ. ಯಾವಾಗಲೂ ಹೇಳ್ತಾ ಇರ್ತಾನೆ, ನೀವು ಚಿಕ್ಕ ವಯಸ್ಸಲ್ಲಿ ನೀವೇ ಸ್ನಾನ ಮಾಡಿಸ್ತಿದ್ರಿ, ನೀವೇ ಕ್ರೀಮೆಲ್ಲ ಹಚ್ತಿದ್ರಿ, ತಲೆ ಬಾಚ್ತಿದ್ರಿ, ಇವಾಗ ಏನೂ ಮಾಡೋದಿಲ್ಲ ಅಂತ. ಸೊ ಇವಾಗ ದೊಡ್ಡವನಾಗ್ತಿದ್ದಾನೆ, ನೀನೇ ಇಂಡಿಪೆಂಡೆಂಟ್ ಆಗಬೇಕು, ನೀನೇ ಮಾಡ್ಕೋಬೇಕು ಅಂತ ಅದನ್ನು ಕೂಡ ನಾನು ಹೇಳ್ತಾ ಇರ್ತೀನಿ. ನೋಡಿ, ಬರ್ಡೇ ಬಾಯ್ ರೆಡಿಯಾಗಿದ್ದಾನೆ. ಇವತ್ತಿನ ಒಂದು ಔಟ್ಫಿಟ್ ಈ ಥರ ಇದೆ. ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಹೊರಡ್ತಾ ಇದ್ದೀವಿ. ಸುಮಾರು 11:30 ಆಗೋಯ್ತು. 10 ಗಂಟೆಗೆ ಹೋಗಬೇಕು ದೇವಸ್ಥಾನಕ್ಕೆ ಅಂತ ಅಂದ್ಕೊಂಡೆ, ಬಟ್ ಟೈಮ್ ಆಗೋಯ್ತು. ಕೆಲಸ ಎಲ್ಲ ಮುಗಿಸೋ ಅಷ್ಟರಲ್ಲಿ ಟೈಮ್ ಆಯಿತು. ಇವಾಗ ನಾನು ನನ್ನ ಮಗ ಇಬ್ಬರೂ ಕೂಡ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನನ್ನ ಮಗಳನ್ನ ತುಂಬ ಮಿಸ್ ಮಾಡ್ತಾ ಇದ್ದೀವಿ. ನನ್ನ ಮಗಳಿದ್ದಿದ್ರೆ ಒಂಥರ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತಿದೆ.
ಬಟ್ ಏನು ಮಾಡೋಕ್ಕಾಗಲ್ಲ, ಹೋಗಿದ್ದಾಳೆ. ಅವಳನ್ನ ಮಿಸ್ ಮಾಡ್ಕೋತಾನೆ ಇವನ ಬರ್ಡೇ, ಇವನಿಗೂ ಬೇಜಾರಾಗಬಾರ್ದಲ್ವ. ಸೊ ಹಾಗಾಗಿ ಒಂದು ಸ್ವಲ್ಪ ಸೆಲೆಬ್ರೇಷನ್ ಮಾಡೋಣ ಅಂತೇಳಿ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ದೇವಸ್ಥಾನದಲ್ಲಿ ಹೋಗಿ ಸಿಗೋಣ. ಇವಾಗ ಇಲ್ಲಿ ದೇವಸ್ಥಾನಕ್ಕೆ ರೀಚ್ ಆದ್ವಿ. ಇಲ್ಲಿ ದೇವಸ್ಥಾನಕ್ಕೆ ಬಂದು ಸ್ವಲ್ಪ ದೇವಸ್ಥಾನಕ್ಕೆ ತುಳಸಿನ ತೊಗೊತಾ ಇದ್ದೀನಿ. ತುಳಸಿ ಮತ್ತು ಕರ್ಪೂರನ ತೊಗೊಂಡು ಇಲ್ಲಿಂದ ಹೊರಡ್ತಾ ಇದ್ದೀನಿ. ನಾನು ಮಾರ್ಕೆಟಲ್ಲಿ ಹೋಗಿ ತೊಗೊಂಬರೋಣ ಅಂತ ಅಂದ್ಕೊಂಡೆ, ಬಟ್ ಲೇಟೇ ಆಗೋಯ್ತು. ನಾನು ಮನೆಯಿಂದ ಬರೋ ಅಷ್ಟರಲ್ಲಿ ಸುಮಾರು 11:30 ಆಗೋಯ್ತು. ಅಷ್ಟೊತ್ತಲ್ಲಿ ಮಾರ್ಕೆಟೆಲ್ಲ ಇರೋದಿಲ್ಲ. ಸೊ ಹಾಗಾಗಿ ಇಲ್ಲೇ ತೊಗೊಳ್ಳೋಣ ಅಂತೇಳಿ ಇಲ್ಲೇ ಬಂದೆ. ಇಲ್ಲೂ ಮಂಡೇ ಅಲ್ವಾ, ಹಾಗಾಗಿ ಇವತ್ತಿರುತ್ತೋ ಇರಲ್ವೋ ಅಂದ್ಕೊಂಡೆ, ಬಟ್ ಇವತ್ತಿತ್ತು. ನನಗೆ ತುಳಸಿ ತೊಗೊಂಡು ಇವಾಗ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ದೇವಸ್ಥಾನದ ಒಳಗಡೆ ಹೋಗ್ತಿದ್ದಂಗೆ ನಮಗೊಂದು ಆಶ್ಚರ್ಯನೇ ಕಾದಿತ್ತು ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ಇವಾಗ ನನ್ನ ಮಗ ಹೋಗ್ತಿದ್ದಾನೆ ಇಲ್ಲಿ ಮುಂದೆ. ದೇವಸ್ಥಾನದ ಒಳಗಡೆ ಹೋಗ್ತಿದ್ದಂಗೆ ಇಲ್ಲಿ ಶ್ರೀನಿವಾಸ ಕಲ್ಯಾಣ ನಡೀತಿದೆ ಅಂತ ಗೊತ್ತಾಯಿತು ನಮಗೆ. ಅದು ತುಂಬ ಖುಷಿ ಆಯಿತು. ಆಂಜನೇಯ ಸ್ವಾಮಿ ಜೊತೆಗೆ ಶ್ರೀನಿವಾಸನ ದರ್ಶನ ಆದಂಗಾಯಿತು. ಶ್ರೀನಿವಾಸನ ದರ್ಶನ ಮಾಡಿ ಸುಮಾರು ಒಂದು 15-20 ದಿವಸನೇ ಆಗೋಯಿತು. ನಾನು ಪ್ರತಿ ಶನಿವಾರ ಇಲ್ಲಿ ಶ್ರೀನಿವಾಸ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೆ ರಾಮನಗರದಲ್ಲಿ. ಬಟ್ ಅಲ್ಲಿ ಸ್ವಲ್ಪ ದೇವಸ್ಥಾನದ ಜೀರ್ಣೋದ್ಧಾರ ಕೆಲಸ ನಡೀತಿದೆ. ಸೊ ಹಾಗಾಗಿ ಇವಾಗ ಅಲ್ಲಿ ಹೋಗೋಕ್ಕಾಗ್ತಿಲ್ಲ, ಕೆಲಸ ಮುಗಿಯೋವರೆಗೂ ಕೂಡ ಅಲ್ಲಿ ಪೂಜೆಯನ್ನು ಏನೂ ನಡೀತಾ ಇಲ್ಲ. ಸೊ ಹಾಗಾಗಿ ಅಲ್ಲಿ ಹೋಗೋಕ್ಕಾಗ್ತಿಲ್ಲ. ಇಲ್ಲಿ ಬರ್ತಿದ್ದಂಗೆ ನನಗೆ ಇಲ್ಲಿ ಶ್ರೀನಿವಾಸನ ದರ್ಶನ ಆಗಿದ್ದು ಮತ್ತು ಕಲ್ಯಾಣೋತ್ಸವನ ನೋಡೋ ಅಂಥ ಭಾಗ್ಯ ಸಿಕ್ಕಿದ್ದು ಒಂಥರ ಖುಷಿ ಅನ್ನಿಸ್ತು ನನಗೆ. ಇಲ್ಲಿ ಕಲ್ಯಾಣೋತ್ಸವನ ತುಂಬ ಫುಲ್ ಮುಗಿಯೋವರೆಗೂ ಕೂಡ ಇರೋಕ್ಕಾಗಲಿಲ್ಲ ನನಗೆ. ಮನೆಗೆ ನನ್ನ ಓರ್ಗಿತಿ ಎಲ್ಲ ಬರ್ತಿದ್ರು. ಸೊ ಹಾಗಾಗಿ ಒಂದು ಸ್ವಲ್ಪ ಹೊತ್ತಿದ್ದು ಆಂಜನೇಯ ಸ್ವಾಮಿ ದರ್ಶನ ಕೂಡ ಮಾಡಿಕೊಂಡು ಇಲ್ಲಿಂದ ಹೊರಗಡೆ ಬಂದ್ವಿ. ಹೊರಗಡೆ ಬರ್ತಿದ್ದಂಗೆ ನನ್ನ ಮಗ ಮೊದಲೇ ತುಂಟ, ಕೊಳ ಏನೋ ಇದೆ ಅಂದರೆ ಫಸ್ಟು ನೀರಿದೆ ಅಂದರೆ ಆ ಜಾಗಕ್ಕೆ ಮೊದಲು ಹೋಗ್ತಾನೆ. ಅವನು ಅಬ್ಸರ್ವ್ ಮಾಡಿ ಹೇಳ್ದ, ಅಮ್ಮ ಇಲ್ಲಿ ಫಿಶ್ ಎಲ್ಲ ಇದೆ ಮತ್ತು ಹಾಗೆ ಟಾಟಾಯಿಲೆಲ್ಲ ಇದೆ ಅಂತೇಳಿ. ಸೊ ಹಾಗಾಗಿ ನಾನು ಒಂದು ಸ್ವಲ್ಪ ವೀಡಿಯೋ ಮಾಡಿದೆ. ಅಲ್ಲಿ ವೀಡಿಯೋ ಮಾಡಿಕೊಂಡು ಕೊಳದ ಹತ್ರ ಎಲ್ಲ ಇಲ್ಲಿಂದ ಹೊರಟ್ವಿ. ಇಲ್ಲಿಂದ ಹೊರಟ ಮೇಲೆ ಒಂದು ಸ್ವಲ್ಪ ಶಾಪಿಂಗ್ ಇತ್ತು, ಟೌನ್ ಒಳಗಡೆ ಹೋದೆ. ಟೌನಲ್ಲಿ ಸ್ವಲ್ಪ ಬಲೂನ್ಸ್ ತೊಗೋಬೇಕಿತ್ತು ಡೆಕೋರೇಷನ್ಗೆ ಅಂತೇಳಿ, ಒಂದು ಬರ್ತ್ಡೇ ಸೆಲೆಬ್ರೇಷನ್ಗೆ. ಸೊ ಹಾಗಾಗಿ ಅಲ್ಲಿ ಬಲೂನ್ಸ್ ಮತ್ತು ಪನ್ನೀರ್ ತೊಗೋಬೇಕಿತ್ತು. ಅದನ್ನು ತೊಗೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ಹೊತ್ತಿಗೆ ಒಂದು ಪಾರ್ಸೆಲ್ ಬಂತು. ಮಗನಿಗೆ ಒಂದು ಗಿಫ್ಟ್ನ ಬುಕ್ ಮಾಡಿದ್ವಿ. ಸೊ ಅದು ಪಾರ್ಸೆಲ್ ಬಂತು, ಬರ್ತಡೇ ದಿನವೇ ಬಂದಿದೆ ಅದು. ಅವನಿಗಂತೂ ತುಂಬ ಖುಷಿ ಆಯಿತು. ಬರ್ತಡೇಗಿಂತ ಮುಂಚೆ ಬಂದಿದ್ರು ಅವನಿಗದು ಗಿಫ್ಟ್ ಅಂತ ಅನ್ನಿಸ್ತಾ ಇರಲಿಲ್ವಂತೆ. ಬರ್ತಡೇ ದಿನವೇ ಬಂದಿದ್ದು, ಅವನಿಗೆ ಅವತ್ತೇ ಗಿಫ್ಟ್ ಸಿಕ್ತಂಗೆ ತುಂಬ ಖುಷಿಪಟ್ಟ. ಇದನ್ನು ಆನ್ಲೈನಲ್ಲಿ ಬುಕ್ ಮಾಡಿದ್ವಿ. ಸೊ ಹಾಗಾಗಿ ಅದು ಇವತ್ತು ಬಂದಿದೆ. ಇವಾಗ ಓಪನ್ ಮಾಡ್ತಿದ್ದಾನೆ, ಬನ್ನಿ ನೋಡೋಣ ಅದೇನು ಅಂತ ಹೇಳಿ. ತುಂಬ ಎಕ್ಸೈಟಾಗಿ ಓಪನ್ ಮಾಡ್ತಿದ್ದಾನೆ. ಅದರಲ್ಲಿ ಏನಿದೆ ಅಂತ ಗೊತ್ತು ಅವನಿಗೆ, ಆದರೂ ತುಂಬ ಎಕ್ಸೈಟ್ಮೆಂಟು. ನೋಡಿ ಇವಾಗ ಓಪನ್ ಮಾಡ್ದ. ಹೌದು, ನಾವು ಫಾಸ್ಟ್ ಟ್ರ್ಯಾಕ್ದು ಒಂದು ವಾಚ್ನ ಬುಕ್ ಮಾಡಿದ್ವಿ ಅಮೆಝಾನಿಂದ. ಅದು ಇವತ್ತು ಕರೆಕ್ಟಾಗಿ ಬಂದಿದೆ. ಅವನಿಗಂತೂ ತುಂಬ ಖುಷಿ ಆಯಿತು. ಅವ್ನಿಗೆ ಆ್ಯಕ್ಚುಲಿ ಈ ಥರದ್ದು ಒಂದು ವಾಚ್ ಫಸ್ಟೇ ಅವನ ಹತ್ರ ಇತ್ತು. ಈ ಥರ ವಾಚ್, ಸ್ಮಾರ್ಟ್ ವಾಚ್ ಅಂದರೆ ಅವ್ನಿಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಈ ಥರ ವಾಚ್ ಅಂದ್ರೆ ತುಂಬ ಇಷ್ಟ ಅವನಿಗೆ. ಕೈ ತುಂಬ ಕೂತ್ಕೊಬೇಕು ದಪ್ಪ ದಪ್ಪಕ್ಕೆ. ಈ ಥರ ವಾಚ್ ಅಂದರೆ ತುಂಬ ಇಷ್ಟಪಡ್ತಾನೆ. ಹಾಗಾಗಿ ಫಾಸ್ಟ್ ಟ್ರ್ಯಾಕಲ್ಲಿ ಒಂದು ವಾಚ್ನ ಬುಕ್ ಮಾಡಿದ್ವಿ. ಸೊ ಅದು ಬಂತು, ಅದನ್ನು ಹಾಕ್ಕೊಂಡು ತುಂಬ ಖುಷಿಪಟ್ಟ.
ಅವನ ಖುಷಿನೂ ನೋಡಿ ನಮಗೂ ಖುಷಿ ಆಯಿತು. ಇದನ್ನೆಲ್ಲ ಮುಗಿಸಿ ಸ್ವಲ್ಪ ಹೊತ್ತು ನಾನು ರೆಸ್ಟ್ ಮಾಡಿದೆ. ರೆಸ್ಟ್ ಮಾಡಿದ ನಂತರ ಸ್ವಲ್ಪ ಅಡುಗೆ ಕೆಲಸ ಮಾಡೋಣ ಅಂತ ಹೇಳಿ ಇವತ್ತು ಅಡುಗೆ ಮಾಡೋದಕ್ಕೆ ಅಂತ ಹೇಳಿ ಅಡುಗೆ ಮನೆಗೆ ಬಂದಿದ್ದೀನಿ. ಇಲ್ಲಿ ನಾನಿವತ್ತು ಏನು ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂದರೆ ಗೀ ರೈಸ್, ಅದ್ರ ಜೊತೆಗೆ ಪನ್ನೀರ್ ಮಸಾಲ, ಹಾಗೆ ಪೊಟ್ಯಾಟೊ ಕಬಾಬ್, ಅದ್ರ ಜೊತೆಗೆ ಜಾಂಗೀರ್ ಬೇಕು ಅಂತ ಹೇಳ್ದ ಮಗ. ನಾನು ಏನಾದರೂ ಸ್ವೀಟ್ ಮಾಡ್ತೀನಿ ಅಂತ ಹೇಳಿದೆ. ಅವ್ನಿಗೆ ಬೇಡ, ನನಗೆ ಜಾಂಗೀರೇ ಬೇಕು ಅಂತ ಹೇಳ್ದ. ಸೊ ಹಾಗಾಗಿ ನಾನು ಸ್ವೀಟ್ ಮಾಡೋದನ್ನ ಕ್ಯಾನ್ಸಲ್ ಮಾಡಿ ಹೊರಗಡೆಯಿಂದನೇ ಜಾಂಗೀರ್ನ ತೊಗೊಬಂದೆ. ನಾನಿವಾಗ ಇಲ್ಲಿ ಪನ್ನೀರ್ ಮಸಾಲ ಮಾಡೋದಕ್ಕೆ ಪನ್ನೀರ್ ಮಸಾಲಾಗೆ ಏನೇನು ಐಟಮ್ಸ್ ಬೇಕೋ ಅದನ್ನೆಲ್ಲ ನಾನಿಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಪನ್ನೀರ್ ಮಸಾಲ ಮಾಡೋದಕ್ಕೆ ಫಸ್ಟು ಸ್ವಲ್ಪ ಬಟರು ಅಥವಾ ಎಣ್ಣೆ ಏನಾದರೂ ಹಾಕ್ಕೊಂಡು ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಬ್ಯಾಡಗೆ ಮೆಣಸಿನ್ಕಾಯಿ, ಸ್ವಲ್ಪ ಬ್ಯಾಡಗೆ ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿನೇ ಹಾಕೋಬೇಕಾಗತ್ತೆ, ಒಂದು 4-5 ಹಾಕ್ಕೊಬೇಕಾಗತ್ತೆ. ಅದ್ರ ಜೊತೆಗೆ ಟೊಮೆಟೊ, ಗೋಡಂಬಿ ಇದಿಷ್ಟನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ, ಅದೆಲ್ಲ ಫುಲ್ಲು ಸಾಫ್ಟ್ ಆಗೋವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇದು ಚೆನ್ನಾಗಿ ಸಾಫ್ಟ್ ಆಗುವಷ್ಟು ಫ್ರೈ ಆದಾಗ ಪೇಸ್ಟ್ ಒಂಥರ ಚೆನ್ನಾಗಿ ಬರುತ್ತೆ. ಅದು ನೈಸ್ಗೆ ಈ ಹೋಟೆಲಲ್ಲೆಲ್ಲ ಸಿಗುತ್ತೆ ನಮಗೆ, ಆ ಥರನೇ ಬರುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಅದು ಸಾಫ್ಟ್ ಆಗೋ ಥರ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಇದನ್ನು ನಾನು ಫ್ರೈ ಮಾಡೋದಕ್ಕೆ ಟೊಮೆಟೊ ಎಲ್ಲ ಹಾಕಿ ಇದು ಫ್ರೈ ಆಗೋದಕ್ಕೆ ಬಿಟ್ಟು ಪೊಟ್ಯಾಟೊ ಕಬಾಬ್ಗೆ ನಾನು ಇವಾಗಿಲ್ಲಿ ಪೊಟ್ಯಾಟೊನೆಲ್ಲ ತೊಳೆದು ಒಂದು ಇಟ್ಕೊಂಡಿದ್ದೀನಿ. ಇದೀಗ ಇವಾಗ ಅದನ್ನು ನಾನು ಅದ್ರ ಮೇಲಿರೋ ಸಿಪ್ಪೆನೆಲ್ಲ ಪೀಲ್ ಮಾಡ್ಕೊತಾ ಇದ್ದೀನಿ. ಇದನ್ನು ನೀಟಾಗಿ ಪೀಲ್ ಮಾಡಿಕೊಂಡು ಕ್ಯೂಬ್ಸ್ಗಳಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಸೊ ಹಾಗಾಗಿ ಅದ್ರ ಮೇಲೆ ಏನು ಸಿಪ್ಪೆ ಇದೆ ಅದನ್ನೆಲ್ಲ ನಾನು ಇವಾಗ ನೀಟಾಗಿ ಪೀಲ್ ಮಾಡ್ಕೊತಾ ಇದ್ದೀನಿ. ಇದು ಆಲೂಗೆಡ್ಡೆ ಮೇಲ್ಗಡೆ ಇರುವಂತಹ ಸಿಪ್ಪೆನೆಲ್ಲ ಪೀಲ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇದು ಚೆನ್ನಾಗಿ ಫ್ರೈ ಆಗಿತ್ತು ಸಾಫ್ಟಾಗಿ. ಇವಾಗ ಇದನ್ನು ಸ್ಟವ್ನ ಆಫ್ ಮಾಡಿ ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಟು ಇವಾಗ ಇದನ್ನು ಕಟ್ ಮಾಡಿ ಆಲೂಗೆಡ್ಡೆನೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ದಪ್ಪ ದಪ್ಪ ಕ್ಯೂಬ್ಸ್ಗಳು ಬರೋ ರೀತಿ ನಾವು ಇದನ್ನು ಕಟ್ ಮಾಡ್ಕೋಬೇಕಾಗತ್ತೆ. ಆವಾಗ ಕಬಾಬ್ಗೆ ಒಂದು ತುಂಬ ಚೆನ್ನಾಗಿರುತ್ತೆ. ಅದು ತುಂಬ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡ್ಬಿಟ್ರೆ ಚೆನ್ನಾಗಿರಲ್ಲ. ಸೊ ಹಾಗಾಗಿ ದಪ್ಪ ದಪ್ಪಕ್ಕೆ ಪೀಸ್ ಬರೋ ರೀತಿ ಎಲ್ಲನೂ ಕೂಡ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗೆಲ್ಲ ಪೊಟ್ಯಾಟೋಸ್ಗಳ್ನು ಕೂಡ ಕಟ್ ಮಾಡಿಕೊಂಡು ನೀರಲ್ಲಿ ಹಾಕ್ಕೊಂಡಿದ್ದೀನಿ. ಅದರಲ್ಲಿರುವಂಥ ಸ್ಟಾರ್ಚ್ ಹೋಗೋ ಥರ ಒಂದು 2ರಿಂದ 3 ಸಲ ನೀಟಾಗಿ ತೊಳ್ಕೊಬೇಕಾಗತ್ತೆ. ನೋಡಿ, ಅದು ನೀರೆಲ್ಲ ವೈಟ್ ವೈಟ್ ಇದೆಯಲ್ಲ, ನೀರು ಆ ಥರ ಬರಬಾರ್ದು. ಅದರಲ್ಲಿರೋ ಸ್ಟಾರ್ಚ್ ಕಂಪ್ಲೀಟಾಗಿ ಹೋಗಬೇಕು. ಅಲ್ಲಿವರೆಗೂ ತೊಳೆದು ನೀರನ್ನೆಲ್ಲ ನೀಟಾಗಿ ಶೋಧಿಸಿ ನಂತರ ಇವಾಗ ಇದಕ್ಕೆ ಅಚ್ಕಾರದ ಪುಡಿ, ಗರಂ ಮಸಾಲ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಂದು 2 ಸ್ಪೂನ್ ಕಾರ್ನ್ಫ್ಲೋರ್, ಹಾಗೆ ಇದಕ್ಕೆ 1 ಸ್ಪೂನಷ್ಟು ಮೈದಾ ಹಿಟ್ಟು, ಹಾಗೆ ಸ್ವಲ್ಪ ಫುಡ್ ಕಲರ್, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಸ್ವಲ್ಪ ಇದಕ್ಕೆ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಮೊಸರು, ಇದಿಷ್ಟನ್ನು ಕೂಡ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಬೇಕಾಗತ್ತೆ. ಕಲಸಿದ ತಕ್ಷಣವೂ ಕೂಡ ಹಾಕೊಬೋದು, ಆದರೆ ಒಂದು ಅರ್ಧ ಗಂಟೆ ಇಟ್ಟರೆ ತುಂಬ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಸೊ ಹಾಗಾಗಿ ಇದನ್ನು ಕಲಸಿ ಒಂದು ಅರ್ಧ ಗಂಟೆ ಇಟ್ಬಿಡೋಣ. ನಾನು ಇನ್ನು ರಾತ್ರಿಗೇನೆ ಇದನ್ನು ಕರಿಯೋದು, ಹಾಗಾಗಿ ಇದನ್ನು ಕಲಸಿ ಇಟ್ಬಿಡೋಣ ಅಂತೇಳಿ ಇದನ್ನು ಕಲಸಿ ಇವಾಗ ಸೈಡಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ಇದನ್ನು ಸೈಡಲ್ಲಿ ಎತ್ತಿಟ್ಕೊಂಡಿದ್ದ ನಂತರ ಪನ್ನೀರನ್ನು ಕೂಡ ಕಟ್ ಮಾಡ್ಕೋಬೇಕಿತ್ತು. ನಾನು ಈ ಮಧ್ಯೆ ಏನು ಮಸಾಲ ಎಲ್ಲ ಫ್ರೈ ಮಾಡಿಟ್ಟಿದ್ದೆ ಅದನ್ನು ಕೂಡ ರುಬ್ಕೊಂಡಿದ್ದೀನಿ. ಇವಾಗ ನಾನಿಲ್ಲಿ ಪನ್ನೀರನ್ನು ಕೂಡ ಕಟ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ 200 ಗ್ರಾಮ್ಸ್ ಪನ್ನೀರನ್ನ ತೊಗೊಂಡಿದ್ದೀನಿ. ಇದನ್ನು ಕೂಡ ನೀಟಾಗಿ ನಮಗೆ ಒಂದೇ ಅಳತೆಗೆ ಬರೋ ರೀತಿ, ಒಂದೇ ಥರ ಎಲ್ಲ ಕ್ಯೂಬ್ಸ್ಗಳು ಕೂಡ ಒಂದೇ ಥರ ಬರಬೇಕು, ಆ ರೀತಿ ಎಲ್ಲನೂ ಕೂಡ ನಾನಿಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಪನ್ನೀರ್ ಅಂದರೆ ನನ್ನ ಮಗಳಿಗೆ ತುಂಬ ಇಷ್ಟ. ಪನ್ನೀರ್ ಆಗಿರ್ಬೋದು ಅಥವಾ ಚೀಸ್, ಈ ಥರದ್ದು ತುಂಬ ರಿಚ್ ಫುಡ್ ಅಂತ ಏನಿರುತ್ತೆ, ತುಪ್ಪ ಎಲ್ಲ ಜಾಸ್ತಿ ಹಾಕಿ ಮಾಡೋದು ನನಗೂ ಕೂಡ ತುಂಬ ಇಷ್ಟ ಆಗುತ್ತೆ, ನನ್ನ ಮಗಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ ರಿಚ್ ಫುಡ್ಸ್ ಅಂದರೆ. ಅವಳನ್ನ ನಾನು ಈ ಥರ ಪನ್ನೀರ್ ಏನಾದ್ರು ಮಾಡ್ಬೇಕಾದ್ರೆ ಕೆಲವೊಂದು ಟೈಮ್ ಅಂತಲ್ಲ, ಸುಮಾರು ಮಿಸ್ ಮಾಡ್ಕೊತಾ ಇದ್ದೀನಿ ನನ್ನ ಮಗಳನ್ನ. ಇವಾಗ ಪನ್ನೀರ್ ಮಾಡ್ತಾಯಿದ್ದೀನಿ, ಅದು ಮಾಡಬೇಕಾ, ನನ್ನ ಮಗಳಿಲ್ವಲ್ಲ ಮಾಡಬೇಕಾ ಅನ್ನೋ ಫೀಲ್ ಬರುತ್ತೆ. ಬಟ್ ಮಗನಿಗೂ ಕೂಡ ಇಷ್ಟ, ಅವ್ನ ಬರ್ತಡೇ, ಅವ್ನಿಗೆ ಏನು ಇಷ್ಟ ಅಂತ ಕೇಳಿಕೊಂಡೆ ಅವನಿಗೆ ಇವತ್ತು ಪನ್ನೀರ್ ಮಸಾಲ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಪನ್ನೀರೆಲ್ಲ ಕ್ಯೂಬ್ಸ್ ಮಾಡ್ಕೊಂಡಿದ್ದ ನಂತರ ನಾನು ಮಸಾಲೆನೆಲ್ಲ ಫ್ರೈ ಮಾಡ್ಕೊಂಡಿರುವಂಥ ಬಾಣಲಿಗೆ ಸ್ವಲ್ಪ ಬಟರ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡು ಈ ಕಟ್ ಮಾಡಿರೋಂತಹ ಪನ್ನೀರ್ ಕ್ಯೂಬ್ಸ್ ಏನಿದೆ ಅದನ್ನೆಲ್ಲ ಹಾಕಿ ಸ್ವಲ್ಪ ಒಂದು 2ರಿಂದ 3 ನಿಮಿಷಗಳ ಕಾಲ ಫ್ರೈ ಮಾಡ್ಕೋಬೇಕು. ತುಂಬ ಫ್ರೈ ಮಾಡಿದ್ರೆ ಅದು ರಬ್ಬರ್ ಥರ ಆಗಿಬಿಡುತ್ತೆ. ಸೊ ಹಾಗಾಗಿ ಒಂದು 2ರಿಂದ 3 ನಿಮಿಷಗಳ ಕಾಲ ಫ್ರೈ ಮಾಡ್ಕೊಂಡು ಇವಾಗ ತೆಗೆದಿಟ್ಕೊತಾ ಇದ್ದೀನಿ. ಅದೇ ಬಾಣಲಿಗೆ ಮತ್ತೆ ನಾನು ಬಟರ್ ಅಥವಾ ತುಪ್ಪನ ಹಾಕ್ಕೊಬೇಕಾಗತ್ತೆ. ನಾನಿಲ್ಲಿ ತುಪ್ಪನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಹೋಲ್ ಮಸಾಲ, ಚಕ್ಕೆ, ಲವಂಗ, ಸ್ಟಾರ್ ಹೂವು, ಅನಾನಸ್ ಹೂವು, ಹಾಗೆ ಪಲಾವ್ ಎಲೆ ಎಲ್ಲ ಏನಿದೆ ಮತ್ತು ಏಲಕ್ಕಿ ಎಲ್ಲನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದ ನಂತರ ಮಸಾಲಾನ ಫ್ರೈ ಮಾಡಿ ರುಬ್ಬಿಟ್ಕೊಂಡಿರುವಂಥದ್ದನ್ನ ನಾನು ಇವಾಗ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಸೇರಿಸಿ ಇದಕ್ಕೆ ನೀರನ್ನ ನೋಡಿಕೊಂಡು ಕನ್ಸಿಸ್ಟೆನ್ಸಿ ನಿಮಗೆ ಎಷ್ಟು ಬೇಕು ಚೆಕ್ ಮಾಡಿಕೊಂಡು ನೀರನ್ನ ಸೇರಿಸ್ಕೋಬೇಕಾಗತ್ತೆ. ಇದು ಸ್ವಲ್ಪ ಗಟ್ಟಿಯಾಗಿದ್ರೇ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಇದಕ್ಕೆ ನೀರು ಸ್ವಲ್ಪ ಕಡಿಮೆನೇ ಹಾಕ್ಕೊತಾ ಇದ್ದೀನಿ. ನಿಮಗೆ ಸ್ವಲ್ಪ ತೆಳ್ಳಗೆ ಬೇಕು ಅಂತಂದರೆ ನೀವು ಸ್ವಲ್ಪ ತೆಳ್ಳಗೆ ಬೇಕಾದ್ರೆ ಮಾಡ್ಕೋಬೋದು. ಆದರೆ ಈ ಪನ್ನೀರ್ ಮಸಾಲ ಅಂತಂದರೆ ಸ್ವಲ್ಪ ಗಟ್ಟಿಗೆ ಇರಬೇಕಾಗತ್ತೆ. ಇದು ನೋಡಿ, ನಾನು ಈ ಕನ್ಸಿಸ್ಟೆನ್ಸಿನ ಸ್ವಲ್ಪ ತೆಳ್ಳಗೆ ಬೇಕು ಅನ್ನಿಸ್ತು. ಸೊ ಹಾಗಾಗಿ ನೀರು ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಬೆಂದು ಮತ್ತೆ ಗಟ್ಟಿಯಾಗುತ್ತೆ. ಗೋಡಂಬಿ ಎಲ್ಲ ಹಾಕಿರೋದ್ರಿಂದ ಇದು ಬೇಯೋ ಅಷ್ಟರಲ್ಲಿ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಸೊ ಹಾಗಾಗಿ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನೀರನ್ನ ಸೇರಿಸಿ ಇದನ್ನು ನಾವಿವಾಗ ಚೆನ್ನಾಗಿ ಕುದಿ ಬಂದು ಬೇಯೋದಕ್ಕೆ ಬಿಡಬೇಕಾಗತ್ತೆ. ಇದು ಚೆನ್ನಾಗಿ ಬೆಂದಿದ ನಂತರ ನಾವು ಫ್ರೈ ಮಾಡಿ ಇಟ್ಕೊಂಡಿರುವಂತಹ ಪನ್ನೀರನ್ನ ಹಾಕಬೇಕಾಗತ್ತೆ. ನೋಡಿ, ಅದು ಕಲರ್ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ನೋಡಿ, ಇವಾಗ ಇದು ಚೆನ್ನಾಗಿ ಕುದಿ ಬಂದಿದೆ. ಇದು ಇದೇ ರೀತಿ ಒಂದು 2ರಿಂದ 3 ನಿಮಿಷ ಕುದ್ರೆ ಸಾಕು. ನೋಡಿ, ಇವಾಗ ಒಂದು 2ರಿಂದ 3 ನಿಮಿಷಗಳ ಕಾಲ ಚೆನ್ನಾಗಿ ಕುದ್ದು ಅದೆಲ್ಲ ಬೆಂದು ರೆಡಿಯಾಗಿದೆ. ಈಗ ಇದಕ್ಕೆ ನಾವು ಈಗಾಗಲೇ ಫ್ರೈ ಮಾಡಿ ಇಟ್ಕೊಂಡಿರುವಂತಹ ಪನ್ನೀರನ್ನ ಕೂಡ ಸೇರಿಸ್ಕೊತಾ ಇದ್ದೀನಿ. ಪನ್ನೀರನ್ನ ಸೇರಿಸಿ ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಇನ್ನೊಂದು 2 ನಿಮಿಷ ಕುದಿಯೋದಕ್ಕೆ ಬಿಟ್ಬಿಡೋಣ. ಇದೊಂದು 2 ನಿಮಿಷ ಕುದ್ದಿದ ನಂತರ ಸ್ವಲ್ಪ ಕಸೂರಿ ಮೇಥಿನ ತೊಗೊಂಡು ಸ್ವಲ್ಪ ಕ್ರಷ್ ಮಾಡಿ ಇದ್ರ ಮೇಲೆ ಉದುರಿಸ್ಬಿಡೋಣ. ಲಾಸ್ಟ್ ಗಾರ್ನಿಷಿಂಗ್ ಇದನ್ನು ಹಾಕ್ತಾ ಇರೋದು. ಇದನ್ನು ಉದುರಿಸಿದ ನಂತರ ಸ್ವಲ್ಪ ಫ್ರೆಶ್ ಕ್ರೀಮ್ ಅಥವಾ ಹಾಲಿನ ಕೆನೆ ಏನಿದೆ ಅದನ್ನು ಸ್ವಲ್ಪ ಬೀಟ್ ಮಾಡಿಕೊಂಡು ಅದನ್ನು ಕೂಡ ಇಲ್ಲಿ ಮೇಲಿಂದ ಹಾಕಿದ್ರೆ ತುಂಬ ರಿಚ್ ಆಗಿರುತ್ತೆ, ತುಂಬ ಟೇಸ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಇಲ್ಲಿ ಸ್ವಲ್ಪ ನಾನು ಹಾಲಿನ ಕೆನೆನೇ ಸ್ವಲ್ಪ ಇದು ಮಾಡಿಕೊಂಡು ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಪನ್ನೀರ್ ಮಸಾಲ ರೆಡಿ ಆಯಿತು. ನನ್ನ ಮಗ ಮತ್ತು ಅವನ ತಮ್ಮ ಇಬ್ಬರೂ ಸೇರ್ಕೊಂಡು ಇವಾಗ ಬಲೂನ್ಸ್ ಎಲ್ಲನೂ ಪಂಪ್ ಮಾಡ್ತಿದ್ದಾರೆ. ಅವ್ರಿಗೆ ಈ ಬಲೂನ್ಸ್ ಪಂಪ್ ಮಾಡೋದು ಅಂದರೆ ಏನೋ ಒಂಥರ ತುಂಬ ಖುಷಿ. ಸೊ ಹಾಗಾಗಿ ಇಬ್ಬರೂ ಸೇರಿ ಬಲೂನ ಪಂಪ್ ಮಾಡ್ತೀವಿ ಅಂತ ಹೇಳಿ ಇಬ್ಬರು ಸೇರಿ ಬಲೂನ ಪಂಪ್ ಮಾಡ್ತಿದ್ದಾರೆ. ನನ್ನ ಮಗನ ಬರ್ತಡೇಗೆ ಅವನೇ ಬಲೂನ ಪಂಪ್ ಮಾಡ್ಕೊತಿದ್ದಾನೆ. ಅವ್ರ ಅಕ್ಕ ಇಲ್ಲ ಅಂತ ತುಂಬ ಮಿಸ್ ಮಾಡ್ತಿದ್ದ. ಅಕ್ಕ ಇದ್ದಿದ್ರೆ ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡ್ತಿದ್ಲು ಅಂತ ಹೇಳಿ ಮಿಸ್ ಮಾಡ್ಕೊತಿದ್ದಾನೆ ಅವ್ರ ಅಕ್ಕನ. ನಾವಂತೂ ಇವತ್ತಂತೂ ಪ್ರತಿ ಕ್ಷಣವೂ ಅವಳನ್ನ ಮಿಸ್ ಮಾಡ್ಕೋತಾನೆ ಇದ್ದೀವಿ. ಅಡುಗೆ ಅರ್ಧಂಬರ್ಧ ಆಗಿತ್ತು, ಮಳೆ ಬೇರೆ ಬರೋಂಗಿತ್ತು. ಹಾಗಾಗಿ ಫಸ್ಟು ಕೇಕ್ನ ರಿಸೀವ್ ಮಾಡ್ಕೊಂಬಂದ್ಬಿಡೋಣ ಅಂತೇಳಿ ಕೇಕ್ ಹೋಗಿ ತೊಗೊಂಬಂದ್ವಿ. ಅದಾಗಿದ ನಂತರ ಗೀ ರೈಸ್ ಮಾಡಿಬಿಡೋಣ ಅಂತ ಹೇಳಿ ಗೀ ರೈಸ್ನು ಕೂಡ ಇಲ್ಲಿ ಮಾಡ್ತಾಯಿದ್ದೀನಿ. ಪನ್ನೀರ್ ಮಸಾಲ ಮಾಡಿಟ್ಟು ಟೌನ್ಗೆ ಹೋಗಿದ್ವಿ. ಸೊ ಹಾಗಾಗಿ ಅಲ್ಲಿಂದ ಬಂದಿದ್ದ ನಂತರ ಇವಾಗ ನಾನು ಗೀ ರೈಸ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ಗೀ ರೈಸ್ನ ಪ್ರಿಪೇರ್ ಮಾಡಿ ಇನ್ನೊಂದು ಸಲ ಲೈಟಾಗಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ನಂತರ ಡೆಕೋರೇಷನ್ ಮಾಡೋದಕ್ಕೆ ಅಂತ ಹೇಳಿ ಹಾಲ್ಗೆ ಹೋದೆ. ಇದಕ್ಕೆ ನಾನು ಗೀ ರೈಸ್ಗೆ ಏನೂ ಹಾಕೋದಿಲ್ಲ, ಸ್ವಲ್ಪ ತುಪ್ಪ ಹಾಕ್ತೀನಿ, ಒಂದು 4-5 ಸ್ಪೂನ್ ತುಪ್ಪ, ಹೋಲ್ ಮಸಾಲ ಹಾಕಿ ಸ್ವಲ್ಪ ಗೋಡಂಬಿ ಈರುಳ್ಳಿನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಫ್ರೈ ಮಾಡಿ ಅದಕ್ಕೆ ಅಕ್ಕಿನ ಹಾಕಿ ನೀರು ಹಾಕಿ ಉಪ್ಪು ಹಾಕಿ ಕುದಿಸ್ಕೊತೀನಿ ಅಷ್ಟೇ. ಗೀ ರೈಸ್ ತುಂಬ ಚೆನ್ನಾಗಿ ತುಂಬ ಟೇಸ್ಟಿಯಾಗಿ ರೆಡಿ ಆಗುತ್ತೆ. ನಾನು ಅದಕ್ಕೆ ಕಾಯಿ ಹಾಲಾಗಿರ್ಬೋದು ಅಥವಾ ಮಾಮೂಲಿ ಹಾಲು ಈ ಥರದ್ದು ಏನೂ ಹಾಕೋದಿಲ್ಲ. ನಮ್ಮ ಮನೇಲಿ ಇದೇ ಥರ ತುಂಬಾ ಅಂದರೆ ಬಿರಿಯಾನಿಗಿಂತ ನಮ್ಮನೇಲಿ ಗೀ ರೈಸ್ನ ತುಂಬ ಇಷ್ಟಪಡ್ತಾರೆ. ಅದ್ರ ಜೊತೆ ಗ್ರೇವಿ ಈ ಥರದ್ದೇನಾದರೂ ಇದ್ರಂತೂ ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಇವಾಗ ಕೇಕ್ ಕೂಡ ಬಂದಿತ್ತು, ಅದನ್ನೆಲ್ಲ ಇಟ್ಟು ಇವಾಗ ಡೆಕೋರೇಷನ್ನ ಮಾಡ್ತಾಯಿದ್ದೀವಿ. ಡೆಕೋರೇಷನ್ ಅಂತ ಏನಿಲ್ಲ, ಸ್ಮೈಲಿ ಬಲೂನ್ಸ್ ತೊಗೊಬಂದಿದ್ದೆ, ಅವ್ನಿಗೆ ಈ ಥರದ್ದೆಲ್ಲ ಇಷ್ಟ ಆಗುತ್ತೆ ಅಂತ ಹೇಳಿ. ಸೊ ಅದನ್ನೇ ಎಲ್ಲ ಇದು ಮಾಡಿ ಡೆಕೋರೇಟ್ ಮಾಡಿದ್ದೀವಿ. ಸಿಂಪಲ್ಲಾಗಿ ಈ ಸಲ ನಾವು ಬರ್ಡೇನ ಸೆಲೆಬ್ರೇಟ್ ಮಾಡಿದ್ದೀವಿ. ಇಲ್ಲೇ ನೈಬರ್ಸ್ ಇರುವಂತಹ ಅವನ ಫ್ರೆಂಡ್ಸ್ಗಳನ್ನೆಲ್ಲ ಕರೆದು ಬಂದಿದ್ದ. ಸೊ ಹಾಗಾಗಿ ಅವ್ರನ್ನೆಲ್ಲರನ್ನೂ ಸೇರಿಸ್ಕೊಂಡು ಇವತ್ತು ನಾವು ಈ ಸಲ ತುಂಬ ಸಿಂಪಲ್ಲಾಗಿ ಬರ್ಡೇನ ಸೆಲೆಬ್ರೇಟ್ ಮಾಡಿದ್ವಿ. ನೋಡಿ, ಈ ರೀತಿ ಮಗ ರೆಡಿಯಾಗಿದ್ದ ಕೇಕ್ ಕಟ್ ಮಾಡುವಂಥ ಟೈಮಲ್ಲಿ ಬಲೂನ್ಸ್ನೆಲ್ಲ ಇಟ್ಟು ಹಾಗೆಯೇ ಕೇಕ್ನ ಅವ್ನಿಗೆ ಬಲೂನ್ಸ್ ಇಲ್ಲ ಅಂದರೆ ಬರ್ತಡೇ ಅವನಿಗೆ ಫುಲ್ಫಿಲ್ ಆಗೋದೇ ಇಲ್ಲ. ಸೊ ಹಾಗಾಗಿ ಬಲೂನ್ಸ್ ಎಲ್ಲ ಇಟ್ಟು ನಾವು ಬರ್ಡೇ ಸೆಲೆಬ್ರೇಟ್ ಮಾಡ್ತೀವಿ. Happy birthday to you. Happy birthday to you.
ಈ ರೀತಿ ಕೇಕ್ ಕಟಿಂಗ್ ಎಲ್ಲ ಮಾಡಿ ಅವನ ಅಕ್ಕಪಕ್ಕದಲ್ಲಿ ನೈಬರ್ಸ್ ಫ್ರೆಂಡ್ಸ್ ಯಾರಿದ್ರು ಅವ್ರನ್ನೆಲ್ಲ ಕರೆದಿದ್ದ. ಅವರೆಲ್ಲರ ಜೊತೆನೂ ಕೂಡ ಒಂದು ಫೋಟೋ ತೆಕ್ಕೊಂಡು ಅವರೆಲ್ಲರಿಗೂ ಕೂಡ ಕೇಕ್ ಕೊಟ್ಟು ನಾವು ಕೂಡ ಕೇಕ್ ತಿಂದ್ಕೊಂಡು ಬರ್ತಡೇನ ಮುಗಿಸಿದ್ವಿ ಅಂತಲೇ ಹೇಳ್ಬೋದು. ತುಂಬ ಸಿಂಪಲಾಗಿ ತುಂಬ ಚೆನ್ನಾಗೇ ಆಯಿತು ಬರ್ತಡೇ ಈ ಸಲ. ಮಕ್ಕಳೆಲ್ಲ ಸೇರಿಕೊಂಡು ಯಾರನ್ನೂ ಅವನಿಗೆ ರಿಲೇಟಿವ್ಸ್ ಎಲ್ಲರನ್ನ ಕರೆಸಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಅವನಿಗೆ ಇಷ್ಟ. ಬಟ್ ಪ್ರತಿ ವರ್ಷ ಹಂಗೆ ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಹಾಗೆ ಇವತ್ತು ಈ ಸಲ ನನ್ನ ಮಗಳೂ ಬೇರೆ ಇಲ್ವಲ್ಲ, ಆ ಫೀಲಲ್ಲಿ ನಾವು ತುಂಬ ಸಿಂಪಲಾಗಿ ಬರ್ಡೇನ ಸೆಲೆಬ್ರೇಟ್ ಮಾಡಿದ್ವಿ. ಈಗ ಎಲ್ಲರದು ಫೋಟೋ ಸೆಷನ್ ಎಲ್ಲ ಮುಗೀತು. ಇವಾಗ ಕೇಕೆಲ್ಲ ಕಟ್ ಮಾಡಿ ಮಕ್ಳಿಗೆಲ್ಲ ಕೊಡ್ತಾಯಿದ್ದೀವಿ. ಅವನ ಫ್ರೆಂಡ್ಸ್ ಯಾರ್ಯಾರು ಬಂದಿದ್ದರು ಅವ್ರಿಗೆಲ್ಲರಿಗೂ ಕೂಡ ಕೇಕ್ ಕಟ್ ಮಾಡಿ ಅವನೇ ಕೊಟ್ಟು ಎಲ್ಲರನ್ನೂ ಕೂಡ ಕಳಿಸ್ತಾ. ಎಲ್ಲರಿಗೂ ಕೇಕ್ ಕೊಟ್ಟಿದ ನಂತರ ನಾವು ಕುತ್ಕೊಂಡು ಸ್ವಲ್ಪ ಹೊತ್ತು ಕೇಕ್ನ ತಿಂದ್ವಿ. ಕೇಕ್ ತಿಂದಿದ ನಂತರ ನಾನು ಆಲೂಗೆಡ್ಡೆ ಕಬಾಬ್ ಮಾಡೋದಕ್ಕೆ ಅಂತ ಏನು ಕಲಸಿಟ್ಟಿದ್ದೆ ಅದನ್ನು ಊಟದ ಟೈಮ್ಗೆ ಇವಾಗ ಹಾಕ್ತಾಯಿದ್ದೀನಿ. ಬೆಳಗ್ಗೆನೇ ಮಧ್ಯಾಹ್ನನೇ ಹಾಕಿರಲಿಲ್ಲ ನಾನು, ಊಟದ ಟೈಮಲ್ಲಿ ಸ್ವಲ್ಪ ಬಿಸಿ ಬಿಸಿಯಾಗಿರುತ್ತೆ ಅಂತ ಹೇಳಿ ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ಅದನ್ನೆಲ್ಲ ತೆಗೆದಿಟ್ಕೊಂಡು ನಂತರ ನಾನಿವತ್ತು ಊಟಕ್ಕೆ ಸರ್ವ್ ಮಾಡಿದೆ. ಇವತ್ತು ಸಿಂಪಲ್ಲಾಗಿ ಊಟ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಾಗಿತ್ತು. ಎಲ್ರಿಗೂ ಕೂಡ ಇವತ್ತಿನ ಊಟನೂ ಕೂಡ ತುಂಬ ಇಷ್ಟ ಆಯಿತು. ಇವತ್ತು ಗೀ ರೈಸ್, ಹಾಗೆ ಪೊಟ್ಯಾಟೊ ಕಬಾಬ್, ಜಿಲೇಬಿ, ಜಾಂಗೀರ್, ಹಾಗೆ ಪನ್ನೀರ್ ಮಸಾಲ, ಇದಿಷ್ಟು ಕೂಡ ಇವತ್ತಿನ ರೆಸಿಪೀಸ್ ಆಗಿತ್ತು. ಹಾಗೆ ಇವತ್ತಿನ ಬರ್ತ್ಡೇ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಗೊತ್ತಲ್ಲ ಏನು ಮಾಡಬೇಕು ಅಂತ. ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಆವಾಗ ನಾನು ಹಾಕುವಂಥ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ವೀಡಿಯೋ ಜೊತೆ ಸಿಗ್ತೀನಿ. ಬಾಯ್.